Hello, Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ರಾಕಿಂಗ್ ಸ್ಟಾರ್ ಮುಂದಿನ ಸಿನಿಮಾಗೆ ಕಿರಿಕ್ ರಶ್ಮಿಕಾ ನಾಯಕಿ. ಎಸ್, ರಾಕಿಂಗ್ ಸ್ಟಾರ್ Yash ಮತ್ತು Rashmika Mandanna ಅವರ ನಡುವೆ ವಿವಾದ ದೊಡ್ಡ ಸುದ್ದಿಯಾಗಿತ್ತು. ಸಂದರ್ಶನವೊಂದರಲ್ಲಿ Yash ವಿರುದ್ಧ ನೀಡಿದ ಹೇಳಿಕೆ ಒಂದು ರಾಕಿಂಗ್ ಸ್ಟಾರ್ ಅಭಿಮಾನಿಗಳನ್ನ ಕೆರಳಿಸಿತ್ತು. ನಂತರ ರಶ್ಮಿಕಾ ಹಾಗೂ Yash ಈ ಬಗ್ಗೆ ಸ್ಪಷ್ಟನೆ ನೀಡುವುದರ ಮೂಲಕ ವಿವಾದದ ಸುಖಾಂತ್ಯ ಕಂಡಿತ್ತು. ಇದಾದ ನಂತರ Yash ಜೊತೆ Rashmika Mandanna ಅವರು ಅಭಿನಯಿಸೋದು ಇನ್ನು ಕನಸು ಮಾತ್ರ ಎಂಬ ಮಾತುಗಳು ಗಾಂಧಿನಗರದಲ್ಲಿ ಕೇಳಿ ಬಂದಿತ್ತು. ಆದ್ರೆ ಈ ವಿವಾದದ ಬೆನ್ನಲ್ಲೇ ರಾಕಿಂಗ್ ಸ್ಟಾರ್ ಸಿನಿಮಾಗೆ ರಶ್ಮಿಕಾ ನಾಯಕಿಯಾಗಿ ಆಯ್ಕೆಯಾಗಿದ್ದಾರಂತೆ. Yash ಜೊತೆ ರಶ್ಮಿಕಾ ಯಾವ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ, ಈ ಸಿನಿಮಾ ಯಾವಾಗ ಶುರುವಾಗತ್ತೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕನ್ನಡದ ಸ್ಟಾರ್ ನಟರಿಗೆ ನಾಯಕಿಯಾಗಿ ಅಭಿನಯಿಸ್ತಾ ಇರೋ ರಶ್ಮಿಕಾ ಈಗ Yash ಸಿನಿಮಾಗೂ ಹೀರೋಯಿನ್ ಆಗುವ ಅವಕಾಶ ಪಡ್ಕೊಂಡಿದ್ದಾರೆ. Yash ಅವರ ಮುಂದಿನ ಚಿತ್ರದಲ್ಲಿ ರಶ್ಮಿಕಾ ತೆರೆ ಹಂಚಿಕೊಳ್ಳಲಿದ್ದಾರಂತೆ. ನೃತ್ಯ ಸಂಯೋಜಕ ಹಾಗೂ ನಿರ್ದೇಶಕ Harsha ತಮ್ಮ ಮುಂದಿನ ಚಿತ್ರವನ್ನ ರಾಕಿಂಗ್ ಸ್ಟಾರ್ ಜೊತೆ ಮಾಡ್ತಾ ಇದ್ದಾರೆ. ಈ ಚಿತ್ರಕ್ಕೆ Rana ಅಂತ ಟೈಟಲ್ ಕೂಡ ಇಡಲಾಗಿದೆ. ಈ ಚಿತ್ರದಲ್ಲಿ ರಶ್ಮಿಕಾ ಮಾಸ್ಟರ್ ಪೀಸ್ಗೆ ಜೊತೆಯಾಗ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಅಂದಹಾಗೆ Yash ಅಭಿಮಾನಿಗಳು ಮತ್ತು ರಶ್ಮಿಕಾ ಅವರ ನಡುವೆ ಈ ವಿವಾದ ಸೃಷ್ಟಿಯಾಗೋದಕ್ಕೂ ಮುಂಚೆ Yash ಅವರ ಜೊತೆ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇದೆ ಅಂತ ಹಲವು ಬಾರಿ ರಶ್ಮಿಕಾ ಅವರು ಹೇಳ್ಕೊಂಡಿದ್ರು. ಈಗ ರಶ್ಮಿಕಾ ಅವರ ಈ ಆಸೆ ನೆರವೇರ್ತಾ ಇದೆ. Harsha ಜೊತೆ ರಶ್ಮಿಕಾಗೆ ಇದು ಸೆಕೆಂಡ್ ಸಿನಿಮಾ. ಸದ್ಯ Harsha ನಿರ್ದೇಶನ ಮಾಡ್ತಾ ಇರೋ ಅಂಜನಿ ಪುತ್ರ ಚಿತ್ರದಲ್ಲಿ ರಶ್ಮಿಕಾ ನಾಯಕಿಯಾಗಿ ಅಭಿನಯಿಸ್ತಾ ಇದ್ದಾರೆ. ಈ ಚಿತ್ರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಾಯಕರಾಗಿದ್ದಾರೆ. ಹೀಗಿರುವಾಗ ತಮ್ಮ ಮುಂದಿನ ಚಿತ್ರದಲ್ಲಿ Yash ಜೊತೆ ಅಭಿನಯಿಸಲು ಹೊಸ ಜೋಡಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರಂತೆ. ಹೀಗಾಗಿ ರಶ್ಮಿಕಾ ಅವರನ್ನ Harsha ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ. Harsha ನಿರ್ದೇಶನದ Rana ಚಿತ್ರದಲ್ಲಿ ರಶ್ಮಿಕಾ ನಾಯಕಿ ಅಂತ ಅಧಿಕೃತ ಘೋಷಣೆಯಾಗಿಲ್ಲ. Rashmika Mandanna ಸದ್ಯ ಅಂಜನಿ ಪುತ್ರ ಹಾಗೂ ಚಮಕ್ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇದರ ಜೊತೆ ಎರಡು ತೆಲುಗು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಈ ಮಧ್ಯ ಡೇಟ್ಸ್ ಹೊಂದಾಣಿಕೆ ಆದ್ರೆ ಖಂಡಿತ Yash ಸಿನಿಮಾದಲ್ಲಿ ನಟಿಸ್ತಾರೆ ಅಂತ ಹೇಳ್ತವೆ ಮೂಲಗಳು. ಪ್ರಶಾಂತ್ ನೀಲ್ ನಿರ್ದೇಶನದ ಕೆಜಿಎಫ್ ಚಿತ್ರದಲ್ಲಿ ರಾಕಿಂಗ್ ಸ್ಟಾರ್ ತೊಡಗಿಕೊಂಡಿದ್ದಾರೆ. ಅಕ್ಟೋಬರ್ ವೇಳೆ ಈ ಸಿನಿಮಾ ಕಂಪ್ಲೀಟ್ ಆಗಿರುತ್ತೆ. ಹೀಗಾಗಿ ಅಕ್ಟೋಬರ್ ತಿಂಗಳಿಂದ Rana ಚಿತ್ರವನ್ನ ಶುರು ಮಾಡುವ ಭರವಸೆಯಲ್ಲಿದೆ ಚಿತ್ರತಂಡ. ಸೊ Yash ವಿರುದ್ಧ ರಶ್ಮಿಕಾ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಅದು ವಿವಾದ ಸೃಷ್ಟಿಯಾಗಿ ಇದೀಗ ಅದೆಲ್ಲ ಕ್ಲಿಯರ್ ಆಗಿ ಕೊನೆಗೆ ರಾಕಿಂಗ್ ಸ್ಟಾರ್ ಜೊತೆಗೇನೆ ರಶ್ಮಿಕಾ ಒಂದು ಮೂವಿಯನ್ನ ಮಾಡೋಕೆ ಹೊರಟಿದ್ದಾರೆ. ಸೊ ನೋಡೋಣ Rana ಚಿತ್ರದಲ್ಲಿ ರಶ್ಮಿಕಾ ನಾಯಕಿಯಾಗಿ ಅಭಿನಯಿಸ್ತಾರಾ ಇಲ್ವಾ ಅಂತ. ನಿಮ್ಗೇನ್ ಅನ್ಸತ್ತೆ? ರಾಕಿಂಗ್ ಸ್ಟಾರ್ ಜೊತೆ ರಶ್ಮಿಕಾ ಒಳ್ಳೆ ಪೇರ್ ಅನ್ಸತ್ತಾ? ಅವರಿಬ್ರು ತೆರೆ ಮೇಲೆ ಬಂದ್ರೆ ಚೆನ್ನಾಗಿರತ್ತೆ ಅಂತ ಅನ್ಸತ್ತಾ? ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.